ಇಲ್ಲಿ ನೋಡ್ರಿ, ನಾನು 12 ಕಡ್ಡಿಗಳನ್ನು ಬಳಸಿ ಒಂದು ತ್ರಿಭುಜವನ್ನು ರಚನೆ ಮಾಡೀನಿ. ಏನದಿಲ್ಲಿ?
ತ್ರಿಭುಜ.
ಒಂದು ಟ್ರಯಾಂಗಲ್ ಅನ್ನ ರಚನೆ ಮಾಡೀನಿ. ಈ ತ್ರಿಭುಜದಲ್ಲಿ ಇನ್ನೂ ಮೂರು ಕಡ್ಡಿಗಳದಾವ ನನ್ನ ಹತ್ರ. ಎಷ್ಟಿದಾವು?
ಮೂರು.
ಈ ಮೂರು ಕಡ್ಡಿಗಳನ್ನು ಬಳಸ್ಕೊಂಡು ಇನ್ನೂ ಎರಡು ತ್ರಿಭುಜಗಳನ್ನು ಇದ್ರ ಒಳಗಡೆ ರಚನೆ ಮಾಡಬೇಕು. ಒಟ್ಟಂದ್ರೆ ಮೂರು ತ್ರಿಭುಜಗಳು ರಚನೆ ಆಗಬೇಕು. ಇನ್ನೂ ಎರಡು ತ್ರಿಭುಜಗಳನ್ನು ಯಾರು ಮಾಡ್ತಾರೆ? ಮಾಡಿ. ಎಷ್ಟು ತ್ರಿಭುಜ ಅದು?
ಮೂರು.
ಒಂದು, ಎರಡು, ಮೂರು ತ್ರಿಭುಜ ಅದು. ಆದ್ರೆ ಇದು ಒಂದು ತ್ರಿಭುಜ ಹಿಡಿದ್ರ ನಾಲ್ಕು ಅದು.
ನಾಲ್ಕು.
ನಾನು ಮಾಡತ್ ಹೇಳಿದ ಎಷ್ಟು? ಮೂರೇ ತ್ರಿಭುಜ. ಅಂದ್ರೆ ಇದೇನಾಯ್ತು? ತಪ್ಪಾಯ್ತು. ಅಲ್ಲ, ಇನ್ನೊಬ್ರು ಮಾ, ನೀನು ಬೇರೆ ಕಡೆ. ನೀನು ಮಾಡ್ದಂಗೆ ಸೇಮ್ ಅವಳ ಥರ ಮಾಡ್ದಂಗೆ ಆಯ್ತು. ಇದು ಕೂಡ ತಪ್ಪಾಯ್ತು. ಯಾರು ಮಾಡ್ತೀರಿ ಮತ್ತೆ? ಮಾಡ್ತೀಯನ್ ಬಸ್ಸು? ತಗೋ, ಮಾಡಿ. Very good. ಒಂದು, ಎರಡು, ಇದೊಂದು ಹಿಡಿದ್ರ ಮೂರು ತ್ರಿಭುಜ ಆಯ್ತು. ಸರಿ ಐತಿಲ್ಲ? ಆಮೇಲೆ ಏನು ಮಾಡ್ಬೋದು? ಇಲ್ಲಿ ಮಾಡೋದ್ರಿಂದನೇ ಆಮೇಲೆ ಈ ಥರನೂ ಮಾಡ್ಕೋಬೋದು. ಎಲ್ಲಿ ಬೇಕಾದಲ್ಲಿ ಮಾಡ್ಬೋದಲ್ಲ ನಾವು. ಒಂದು, ಎರಡು, ಮೂರು, ಹೌದಿಲ್ಲ? ಅದೇ ಇಲ್ಲಿ ಮಾಡಿದ್ರೆ ಒಂದು ಕಡ್ಡಿ ಉಳಿತದ, ಮೂರು ತ್ರಿಭುಜ ಆಗಲ್ಲ. ಸರಿ ಆಯ್ತು, ಆಯ್ತಿಲ್ಲ? ಓಕೆ.